ನಮ್ಮ ದೇಶದ ಉಕ್ಕಿನ ಮನುಷ್ಯ ಶ್ರೀಯುತ ಅಮಿತ್ ಶಾ ರವರು ನನಗೆ ದೆಹಲಿಗೆ ಬರಕ್ಕೆ ಹೇಳಿದ್ದಾರೆ. ಇವತ್ತು ನಾನಿವತ್ತು ಹನ್ನೊಂದು ಮುಕ್ಕಾಲಿಗೆ ಶಿವಮೊಗ್ಗದಿಂದ ಫ್ಲೈಟಲ್ಲಿ ಹೊರಟು ಒಟ್ಟ ಏಳು ಇಪ್ಪತ್ತಕ್ಕೆ ನಾನು ದೆಹಲಿಯಲ್ಲಿ ಇರ್ತೇನೆ. ಇವತ್ತು ರಾತ್ರಿನೇ ನಮ್ಮ ಮನೆಗೆ ಬರಬೇಕು ಅನ್ನೋಂಥ ಅಂಶ ಅವರು ತಿಳಿಸಿದ್ದಾರೆ. ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ್ಯ ರಾಜೇಶ್ ಅವರು ನೀವು ಅವ್ರ ಮನೆಗೆ ಹೋಗಿ ಭೇಟಿ ಮಾಡಬೇಕು ಅನ್ನೋಂಥ ಮಾತು ಹೇಳಿದ್ದಾರೆ. ಇವತ್ತು ರಾತ್ರಿನೇ ಅವ್ರನ್ನ ಭೇಟಿ ಮಾಡೋದಿದ್ದೇನೆ.
ನಿನ್ನೆ ಮನವೊಲಿಸಿದ್ದಾರೆ ಎಲ್ಲ ಅಸಮಾಧಾನ ಅಸಮಾಧಾನ
ನೋ ನೋ ಬೇರೆ ಕಡೆ ಮನಸ್ಸು ಹೊಲಿಸೋದಕ್ಕೂ ಶಿವಮೊಗ್ಗಕ್ಕೂ ವ್ಯತ್ಯಾಸ ಇದೆ. ಶಿವಮೊಗ್ಗದಲ್ಲಿ ಮೋದಿನ ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾನು ಇರೋನು. ಹಾಗಾಗಿ ಚುನಾವಣೆ ನಾನು ಗೆಲ್ತೀನಿ, ಮೋದಿಗೆ ಹೋಗಿ ಕೈ ಎತ್ತೀನಿ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಈ ದಿಕ್ಕಿನಲ್ಲೇನೆ ನನಗೆ ಎಲ್ಲಾ ಕಡೆಯಿಂದಲೂ ಕೂಡ ನಿರೀಕ್ಷೆ ಮೀರಿ ಬೆಂಬಲ ಸಿಗ್ತಾ ಇರೋದು.
ಕಾರ್ಯಕರ್ತರು ಎಲ್ಲ ಒಂದು ರೀತಿ ಗೊಂದಲ ಆಗಿದೆ ಸರ್. ಈಗ ಅಮಿತ್ ಶಾ ಫೋನ್ ಮಾಡಿದ್ದಾರೆ.
ನಾಳೆ ನಾಳೆ ವಾಪಸ್ ಶಿವಮೊಗ್ಗ.
ಏನು ಚರ್ಚೆ ಆಗ್ಬೋದು
ಗೊತ್ತಿಲ್ಲ. ನಾನಂತೂ ನಾನು ತುಂಬಾ ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ದೀನಿ, ನಿನ್ನೆ ಫೋನ್ ಮಾಡಿದಾಗೂ ಹೇಳಿದ್ದೇನೆ. ನಾನು ನಿಂತಾ ಇರೋಂಥ ಉದ್ದೇಶ, ನಾನು M L A, M L C, ಮಂತ್ರಿಗಳು ಎಲ್ಲ ಸ್ಥಾನಮಾನಗಳು ನೋಡಿದ್ದೀನಿ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು, ನಂಬರ್ ಒನ್. ನಂಬರ್ ಟೂ, ಅಪ್ಪ ಮಕ್ಕಳ ಕೈಯಿಂದ ಈ ಪಕ್ಷ ಮುಕ್ತವಾಗಬೇಕು. ಮೂರನೇದು, ಎಲ್ಲ ಹಿಂದುತ್ವವಾದಿಗಳು, ಸಿ ಟಿ ರವಿ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಅನಂತ್ ಕುಮಾರ್ ಹೆಗ್ಡೆ ಇರ್ಬೋದು, ಇವರೆಲ್ಲರೂ ಕೂಡ ಪಕ್ಷ ಸರ್ಸಾಗಿದೆ. ಹಿಂದುತ್ವವಾದಿಗಳನ್ನು ಯಾಕೆ ಪಕ್ಷ ಸರ್ಸ್ಯಾರೋ ನನಗಂತೂ ಗೊತ್ತಿಲ್ಲ. ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡ್ತೇನೆ. ಹಿಂದುತ್ವದ ಬಗ್ಗೆ ಮಾತಾಡೋದೇ ತಪ್ಪೇನು? ಯಡಿಯೂರಪ್ಪನವ್ರ ಜೊತೆಗೆ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ, ಸಂಘಟನೆ ಜೊತೆಗೆ ಇದ್ದಾರೆ ಅಂತ ಒಂದೇ ಕಾರಣಕ್ಕೆ ಇವರೆಲ್ಲ ಪಕ್ಕಕ್ಕೆ ಸರ್ಸೋದು ಯಾವ ನ್ಯಾಯ? ಇದನ್ನಷ್ಟೂ ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡೋದು.
ಮನ ಒಲಿಸೇ ಒಲಿಸ್ತಾರೆ, ಪ್ರಯತ್ನ ಪ್ರಯತ್ನ ಮಾಡ್ತಾರೆ.
ಯಾಕೆ ಹೋಲಿಸ್ತಾರೆ? ಅವರು ಪ್ರಯತ್ನ ಮಾಡ್ತಾರೆ, ನಾನು ಅವ್ರ ಮನಸ್ಸು ಪ್ರಯತ್ನ ಮಾಡ್ತೇನೆ. ಯಾವ ಉದ್ದೇಶಕ್ಕೆ ನಾನು ನಿಲ್ತಾ ಇದ್ದೀನಿ, ತಪ್ಪು ಸರಿನಾ ನೀವೇ ಹೇಳಿ ಅಂತ ನಾನು ಅವ್ರಿಗೆ ಹೇಳ್ತೀನಿ. ರಾಜ್ಯದಲ್ಲಿ ಇವತ್ತು ಚರ್ಚೆ ಆಗ್ತಿರೋದು ಅಂಶ ಇದೇ ಉದ್ದೇಶಕ್ಕೆ. ಚರ್ಚೆ ಆಗಲಿಲ್ಲ ಅಂತ ನಾನು ಚುನಾವಣೆ ನಿಂತಿದ್ದು. ಚರ್ಚೆ ಚೆನ್ನಾಗಿ ಚಂದ ಆಗ್ತದೆ. ಎಲ್ಲರೂ ನನಗೆ ಫೋನ್ ಮಾಡಿ ಹೇಳ್ತಿದ್ದಾರೆ, ನೀವು ತಗೊಂಡಿರಂತಹ ಉದ್ದೇಶದ ಯಾವ ಉದ್ದೇಶಕ್ಕೆ ಚುನಾವಣೆ ನಿಲ್ತಾ ಇದ್ದಾರೆ ಇದು ಸರಿ ಇದೆ, ಯಾವ ಕಾರಣಕ್ಕೂ ಹಿಂಸರ್ಕೋಬೇಡಿ ಎಲ್ಲರೂ ಹೇಳ್ತಾ ಇದ್ದಾರೆ. ಬಿಜೆಪಿಯವರು ಅಷ್ಟೇ ಅಲ್ಲ, ಕಾಂಗ್ರೆಸ್ನವ್ರು, ಜೆ ಡಿ ಎಸ್ನವರು ಕೂಡ ನಾವು ನಿಮ್ಮ ಹಿಂದಿದ್ದೇವೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಮೋದಿಯನ್ನ ಗೆಲ್ಲಿಸಲೇ.
ಕರೆ ಮಾಡಿ ಲೇಟ್ ಯಾರೋ ಒತ್ತಡದಿಂದ ಮಾಡಿದ್ದಾರೆ.
ಒತ್ತಡದಿಂದ ಮಾಡಿರಬಹುದು, ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಅಮಿತ್ ಶಾ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನ ರಾಘವೇಂದ್ರ ಸೋತೋಗ್ತಾನೆ, ದಯವಿಟ್ಟು ಈಶ್ವರಪ್ಪನವ್ರ ಹತ್ರ ಮಾತಾಡಿ ಅನ್ನೋಂಥ ಮಾತು ಹೇಳಿರಬಹುದು. ಹಾಗಾಗಿ ಅಮಿತ್ ಶಾ ಮಾತಾಡಿದ್ ನನ್ಗೇನು ಡೀಟೇಲ್ ಗೊತ್ತಿಲ್ಲ. ಬಾ ಅಂತ ಹೇಳಿದ್ದಾರೆ. ದೊಡ್ಡವರಿಗೆ ಗೌರವ ಕೊಡೋಂಥ ಪದ್ಧತಿ ನಮ್ಮ ಸಂಸ್ಕೃತಿ. ಹಾಗಾಗಿ ನಾನು ಹೋಗ್ತಾ ಇದ್ದೇನೆ, ಹೋಗಿ ಅವ್ರು ಭೇಟಿ ಮಾಡ್ತೇನೆ, ನಮ್ಗಿರೋ ವಿಚಾರ ಅಷ್ಟು ತಿಳಿಸ್ತೇನೆ, ಅವ್ರು ಖಂಡಿತ ಕನ್ವಿನ್ಸ್ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ.
ಮೋದಿಗಾಗಿ ಈ ಬಾರಿ ಲೋಕಸಭೆ ಚುನಾವಣೆ
ಮೋದಿಗೋಸ್ಕರ ನಾನು ಗೆಲ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು. ಈ ಲೋಕಸಭಾ ಚುನಾವಣೆನ ಮೋದಿಗೋಸ್ಕರ ಈ ವಿಚಾರವನ್ನು ಇಟ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲಾ ತಾಲೂಕಿನಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ನಂಗೆ ಬೆಂಬಲ ಸಿಗ್ತಾ ಇದೆ. ಎಲ್ಲಾ ಜಾತಿಯವರು ಕೂಡ, ಅದು ಹಿಂದುಳಿದವರು ಇರ್ಬೋದು, ದಲಿತರು ಇರ್ಬೋದು, ಅಥವಾ ಮುಂದುವರೆದ ಜನಾಂಗದವ್ರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಎಲ್ಲಾ ಸಮಾಜವೂ ಕೂಡ ನನ್ನ ಜೊತೆಗೆ ಇರೋದು ನಂಗೆ ತುಂಬಾ ಸಂತೋಷ ತಂದಿದೆ. ನೀವು ನೋಡ್ತಾ ಇದ್ರಿ ಒಂದೊಂದೇ ಕಾರ್ಯಕ್ರಮವನ್ನು, ಪ್ರಾರಂಭದ ಬಂಜಾರ್ ಭವನದಲ್ಲಿ ಅಭಿಪ್ರಾಯ ಸಂಗ್ರಹದಿಂದ ಹಿಡಿದು ನಿನ್ನೆ ದಿನ ಮಹಿಳಾ ಕಾರ್ಯಕ್ರಮ ಆಯ್ತಲ್ಲ ಶುಭ ಮಂಗಳ ತನಕ, ಯಾವ್ದಾದ್ರು ಒಂದ್ ಕಾರ್ಯಕ್ರಮ ಫೇಲ್ ಆಗಿದ್ ನೋಡಿದಿರಾ? ಯಾವ ಬಿಲ್ಡಿಂಗೇನೆ ಒಡೆದೋಗಷ್ಟು ಜನ ಎಲ್ಲವೂ ಕಾರ್ಯಕ್ರಮದಲ್ಲಿ. ಹಾಗಾಗಿ ತುಂಬಾ ನಂಗಂತೂ ಸಂತೋಷ ಆಗ್ತಿದೆ, ವಿಶ್ವಾಸ ಇದೆ, ನೂರಕ್ಕೂ ನಾವು ಗೆಲ್ತೇವೆ ಈ ನಂಬಿಕೆ ನಂಗಿದೆ. ಸ್ಪಷ್ಟ ಮಾಡಿಬಿಟ್ಟಿದ್ದೀನಿ. ಅವರಿಗೆ ಕ್ಲಿಯರ್ ಆಗ್ಬೇಕು ಅಂದ್ರೆ ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಯಾರು ಗೊಂದಲದಲ್ಲಿದ್ದಾರೆ ಅವ್ರು ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ. ಯಾವ ನಮ್ಮ ಪ್ರಮುಖ ಕಾರ್ಯಕರ್ತರು ಕ್ಲಿಯರ್ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನೀವು ತಗೊಂಡಿರಂತ ಸ್ಟ್ಯಾಂಡ್ ಇದೆ, ಅಮಿತ್ ಶಾ ಅದನ್ನ ಹೇಳ್ಬಿಟ್ಟು ಬನ್ನಿ, ನಾವೆಲ್ಲ ನಿಮ್ ಜೊತೆಗಿದ್ದೇವೆ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಗೊಂದಲದಲ್ಲಿರೋರಿಗೆ ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ.